ಅಕ್ಬರ್ ಮುಲ್ಲಾವ್ರೇನ್ರಿ? ವಿಜಯ್ ನೈನ್ ಕನ್ನಡ ಸುದ್ದಿ ವಾಹಿನಿಂದ್ರಿ.
ವಿಜಯನಾರಾಯಣ ಕನ್ನಡ ಹೇಳ್ರಣ್ಣ, ತಮ್ಮ ಹೆಸರೇನ್ರಿ?
ಈಗ ನಮ್ಮ ಹೆಸರು ಧರ್ಮರಾಜ್ ರೀ.
ಧರ್ಮರಾಜ್ ಹೇಳ್ರಣ್ಣ, ಹೇಳ್ರಿ.
ಈಗ ನಿಮ್ದು ನವಲ್ಗುಂದ್ ಬಂದಿದ್ದೀರಿ ಇಲ್ಲಿ ಕಾರ್ಮಿಕ ಇಲಾಖೆ ಆಫೀಸ್ಗೆ.
ಹಾನ್ರಿ, ಹಾ.
ಇವತ್ ಇವತ್ತ ರಜೆ ಇಲ್ಲಲ್ಲ, ಇವ್ರು ರಜೆ ಮಾಡ್ಕೊಂಡಾರಲ್ಲ, ಯಾವ ರೀತಿ ಸರ್ ಇದು?
ಇಲ್ರಿ, ಫೀಲ್ಡ್ ಏನಾರ ಹೋಗಿರ್ಬೇಕ್ರಿ ಅವ್ರು, ಒಬ್ರೇ ಇರ್ತ.
ಸಹಾಯಕ ಕಾರ್ಮಿಕ ಆಯುಕ್ತರನ್ನು ಕೂಡ ದಾರಿ ತಪ್ಪಿಸುವಲ್ಲಿ ಅಕ್ಬರ್ ಮುಲ್ಲಾ ರವರು ಯಶಸ್ವಿಯಾಗಿದ್ದಾರೆ ಎಂದು ನಮಗೆ ತಿಳಿದಿರುತ್ತದೆ.
ಹ್ಮ್ ಹ್ಮ್ ಹ್ಮ್
ಈಗ ಮತ್ತ ನಮ್ಮ ಲೇಬರ್ ಹೇಳಾಕ್ ಬೇಕಲ್ರಿ, ಲೇಬರ್ ಬಂದಾವು, ಗೌಂಡಿಯಾರ್ ಬಂದಾವು, ಕಾರ್ಪೆಂಟರ್.
ಹೌದ್ರಿ. ತಮ್ಮ ಹೆಸರೇನ್ರಿ?
ನಾವ್ ಮಲ್ಲಪ್ಪ ಎಬ್ಸೂರ್ ಅಂತ ಹೇಳಿ ಸರ್.
ಹೌದ್ರಿ, ಓಕೆ ಓಕೆ.
ಇವ್ರ ಸರ್ ಇವ್ರೇನ್ ಕೇಳೋದಂದ್ರಿ, ಸರ್ಕಾರದಿಂದ ಇಪ್ಪತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ರಜೆ ಇಲ್ಲ.
ಹಾ, ರಜೆ ಇಲ್ರಿ, ಅವ್ರು ಅವ್ರ ರಜೆ ರಜೆ ಹಾಕಿರ್ಬೇಕ್ರಿ.
ಹಾ,
ನಮ್ಮ ಇನ್ಸ್ಪೆಕ್ಟರ್ ಸ್ವಲ್ಪ ಮಾತಾಡಿ.
ಅಲ್ಲಲ್ಲ, ಇನ್ಸ್ಪೆಕ್ಟರ್ ರಜೆ ಹಾಕಿದ್ರೆ ಸಂಬಂಧಪಟ್ಟಂಗ್ ಬೇರೆ ಅಧಿಕಾರಿಗಳು ಬರ್ಬೇಕಲ್ರಿ ಇಲ್ಲಿ.
ಇಲ್ಲ, ಒಂದ ಈ ತರದ ಪೋಸ್ಟ್ ರೀ, ಡಿ ಒ ಪೋಸ್ಟ್ ಒಂದರಿ ಅವ್ರ.
ಹಾ, ಅಲ್ಲ, ಈ ಅವ್ರದ್ದು ಅಲ್ರಿ, ಅವ್ರ ರಜೆ ಇತ್ತಂದ್ರ ಅಧಿಕೃತವಾಗಿ ಇಲ್ಲಿ ಅಂಟಿಸ್ಬೇಕಲ್ಲ, ಇವತ್ತು ಬೋರ್ಡ್ ರಜೆ ಇದೆ ಅಂತ ಒಂದು ಸೂಚನೆ ಅಂಟಿಸ್ಬೇಕಲ್ಲ, ಇಲ್ಲಿ ಬೋರ್ಡ್ ಹಾಕ್ಬೇಕಿತ್ತಲ್ಲ ಒಂದು.
ಹಾ, ಅದು ಒಂದು ಹೌದ, ಅದೇ ಅದೇ ಏನಿಲ್ರಿ ಧರ್ಮನವ್ರ, ಕೋರ್ಟ್ ಕೋಆಪರೇಟ್ ಮಾಡ್ರಿಪ್ಪ, ಹಂಗೇನಿಲ್ಲ. ಕೋಆಪರೇಟ್ ಮಾಡ್ರಿಪ್ಪ, ಹಂಗೇನಿಲ್ಲ. ಯಾಕೆ ಹೇಳ್ರಿ ನನಗ, ನಾನು ಅವ್ರಿಗೆ ಸರಿ ಮಾಡಿಸ್ಕೊಡ್ತೀನಿ. ಆದ್ರೆ ನಿಮ್ಗೂ ಗೊತ್ತೈತಲ್ರಣ್ಣ, ಈಗೆಲ್ಲಾ ಹಿಂದೆ ಮುಂದೆ ರಜೆ ಅದಾವಲ್ಲ, ರಜೆಗೆ ಹೋಗಿರ್ಬೇಕು ಸ್ವಲ್ಪ.
ಅಲ್ಲ, ರಜೆ ಇರ್ಲಿ ರೀ, ಇವತ್ತು ರಜೆ ಇಲ್ಲ. ಇವತ್ತು ನಾ ಈಗ ದಿನಾಂಕ ಇಪ್ಪತ್ತರಂದು ರಜೆ ಇದೆ, ದಿನಾಂಕ ಇಪ್ಪತ್ತೆರಡು ಅಕ್ಟೋಬರ್ ರಜೆ ಇದೆ.
ಹೌದಣ್ಣ, ಹೌದು ದೇವ್ರೆ.
ಹ್ಮ್,
ಇನ್ನೊಂದು ನಮ್ಮ ಇನ್ಚಾರ್ಜ್ ಮಿನಿಸ್ಟ್ರಿ, ಹಾ ಇನ್ಚಾರ್ಜ್ ಮಿನಿಸ್ಟ್ರಿ, ಹಾ ಅಲ್ಲ
ಬೇಕಂದ್ರೆ ನೀವು ಸುದ್ದಿ ಮಾಡಿ ಕಳಿಸ್ತೇನೆ ನಾನು, ನೋಡ್ರಿ ಬೇಕಂದ್ರೆ.
ಅಲ್ಲ ಸುದ್ದಿ ಮಾಡ್ಬೇಡ್ರಿ, ಸ್ವಲ್ಪ ಕೋಆಪರೇಟ್ ಮಾಡ್ಬೇಡ್ರಿ, ಸ್ವಲ್ಪ ಕೋಆಪರೇಟ್ ಮಾಡ್ಬೇಡ್ರಿ, ಸ್ವಲ್ಪ ಕೋಆಪರೇಟ್.